ಭಾಲ್ಕಿಯಲ್ಲಿ ಮನೆ ಬೀಗ ಮುರಿದು ಹಾಡಹಗಲೇ ಕಳ್ಳತನ ನಡೆದಿದೆ ಅನ್ನುವಂಥ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಪಟ್ಟಣದ ಬಾಲಾಜಿ ನಗರದಲ್ಲಿನ ಜಾಲೇಂದರ್ ಭೀಮಣ್ಣ ಮೇತ್ರೆ ಅವರ ಮನೆಯಲ್ಲಿ ಬುಧವಾರ ಮಧ್ಯಾಹ್ನ ಸುಮಾರು ಒಂದರಿಂದ ಎರಡು ಗಂಟೆಯ ನಡುವೆ ಕಳ್ಳತನ ನಡೆದಿದೆ. ಇನ್ನು ಮನೆಯವರು ಯಾರು ಇಲ್ಲದೆ ಇರುವಾಗ ಕಳ್ಳರು ಬೀಗ ಒಡೆದು ಕಳ್ಳತನ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಇನ್ನು ಮನೆಯ ಮಾಲೀಕರಾದಂತಹ ಜಾಲೇಂದರ್ ಭೀಮಣ್ಣ ಮೇತ್ರೆ ಹಾಗೂ ಆಶಾ ಜಾಲೇಂದರ್ ಮೇತ್ರೆ ಅವರ ಯಲ್ಲಲಿಂಗ ನಿಲಯದ ಮನೆಯಿಂದ ಕಳ್ಳರು ಸುಮಾರು ಹದಿನಾಲ್ಕು ತೊಲೆ ಬಂಗಾರ ಹಾಗೂ ಐವತ್ತು ತೊಲೆ ಬೆಳ್ಳಿ ಕದ್ದೊಯ್ದಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ಇನ್ನು ಕಳ್ಳತನ ಮಾಹಿತಿ ಲಭ್ಯವಾದ ತಕ್ಷಣವೇ Bhalki ನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಇನ್ನು ನಮ್ಮ ಮನೆಯಲ್ಲಿ ಯಾರು ಇಲ್ಲದಂತಹ ಹೊತ್ತಿನಲ್ಲಿ ಕಳ್ಳರು ಈ ಕೃತ್ಯ ಎಸಗಿದ್ದಾರೆ. ಪೊಲೀಸರು ಶೀಘ್ರವಾಗಿ ನಮ್ಮ ಆಭರಣ ಹಾಗೂ ಇತರೆ ವಸ್ತುಗಳನ್ನು ಮರಳಿ ದೊರಕಿಸಿಕೊಡ್ಬೇಕೆಂದು, ಜೊತೆಗೆ ಕಳ್ಳರನ್ನು ಕೂಡಲೇ ಬಂಧಿಸಬೇಕು ಎಂದು ಮನೆ ಮಾಲೀಕರು ಪೊಲೀಸರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
Bhalki ತಾಲೂಕಿನ ಸುಭಾಷ್ ಚೌಕ್ ಹತ್ತಿರ ಬಾಲಾಜಿ ನಗರ್ ನಿವಾಸಿಯಾದ ನಾವು ಜಾಲಿಂದರ್ ಭೀಮಣ್ಣ ಮೇತ್ರೆ ಮಧ್ಯಾಹ್ನ ಸಮಯ ನಿನ್ನ ಒಂದು ಹದಿನೈದರಿಂದ ಎರಡು ಹದಿನೈದರ ಒಳಗಡೆ ನಮ್ಮ ಮನೆಯು ಕಳ್ಳತನವಾಗಿರ್ತದೆ. ಕಳ್ಳತನದಲ್ಲಿ ಹದಿನೈದು ತೊಲೆ ಬಂಗಾರ, ಒಂದು ಐವತ್ತು ತೊಲೆ ಬೆಳ್ಳಿ ಕಳುವಾಗಿರ್ತದೆ. ನಮ್ಮ ಮನೆಯವರು ಬಾಜು ಮನೆಯಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಊಟಕ್ಕೆ ಹೋಗಿರ್ತಾರೆ ಮಧ್ಯಾಹ್ನ. ಆ ಸಮಯದಲ್ಲಿ ಭಾಲ್ಕಿಯಲ್ಲಿ ಸತತ ಮಳೆ ಒಂದು ಗಂಟೆ ಬರೋದ್ರಿಂದ ಮನೆಯಲ್ಲಿ ಯಾರೂ ಇದ್ದಿಲ್ಲ. ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇರೋದಿಲ್ಲ ನೋಡಿ ಬೀಗನ್ನು ಮುರಿದು ಕಳ್ಳರು ಕಳ್ಳತನ ಮಾಡಿರ್ತಾರೆ. ಸರ್, ನಗರ್ ಸುಭಾಷ್ ಚೌಕ್, ಬಾಲಾಜಿ ನಗರ್, Bhalki.